Hey hi fam, welcome back to my YouTube channel. ನಾನು ನಿಮ್ಮನೆ ಹುಡುಗ ಬಾಲು. ಎಲ್ಲರೂ ಹೇಗಿದ್ರು? Hope everybody is doing great ಅನ್ಕೊಳ್ತಾ ನಾನು ಕೂಡ ಸೂಪರ್ ಸಖತ್ ಎಕ್ಸೈಟೆಡ್ ಆಗಿದ್ದೀನಿ. ಸೊ ಇವತ್ತಿನ ಕಂಟೆಂಟ್ ನಿಮ್ಗೆ ಎಲ್ರಿಗೂ ನೋಡಿದ್ರೇ ಗೊತ್ತಾಗುತ್ತೆ. ನಾನಿವತ್ತು ಏನು ಇವತ್ತು 19ನೇ ತಾರೀಕು ದುಗ್ಗಮ್ಮನ ಜಾತ್ರೆ. ಅಕ್ಕಪಕ್ಕದಲ್ಲೆಲ್ಲ ನೀವು ನೋಡ್ಬೋದು, ಎಲ್ಲ ಇದು ಬಂದಿದ್ದಾವೆ ಅಂಗಡಿಗಳು. ಸೊ ಈ ಬ್ಲಾಗು ಫುಲ್ ಜಾತ್ರೆದೇ ಆಗಿರುತ್ತೆ. ಸೊ ಡೇ ಟೈಮು, ನೈಟ್ ಟೈಮಿಂದ ಸಪ್ರೇಟ್ ಬ್ಲಾಗ್ ಮಾಡ್ತೀನಿ. ಸೊ ಯಾರೆಲ್ಲ ಹೊಸ್ದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ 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 ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ಲೈಕ್ ಹಾಗೆ ಕಮೆಂಟ್ ಮಾಡ್ತಾ ಇರಿ. ಸೊ ಗೈಸ್ ನೋಡ್ತಾ ಇದ್ದೀರಲ್ಲ, ಕ್ಯೂ ಅಲ್ಲಿಂದ ಸ್ಟಾರ್ಟ್ ಆಗಿದೆ. ಸೊ ಇನ್ನು ಕ್ಯೂ ನಡೀತಾ ಇದೆ. ಇದಿನ್ನ ಕಡಿಮೆ ಇದೆ, ಈವ್ನಿಂಗ್ ಅಷ್ಟೊತ್ತಿಗೆ ಇನ್ನೂ ಜಾಸ್ತಿ ಬರುತ್ತೆ ಕ್ಯೂ ನಿಮಗೆ.
ಪಕ್ಕದಲ್ಲಿ ನೋಡ್ಕೊಂಡ್ ಬಿಡ, ವಿಡಿಯೋ ಮಾಡ್ಕೊಂತ.
ಸೊ ನಿಮಗೆ ಈ ಥರ ಪಕ್ಕದಲ್ಲೆಲ್ಲ ಶಾಪ್ಗಳು ನೋಡೋಕ್ಕೆ ಸಿಗುತ್ತೆ ನೋಡಿ. ನೋಡಿ ಅಲ್ಲಿಂದ ಸ್ಟಾರ್ಟ್ ಆಗಿರೋ ಕ್ಯೂ ಇನ್ನೂ ಕಂಟಿನ್ಯೂ ಆಗ್ತಾ ಇದೆ. ನೋಡಿ ನೋಡಿ ನೋಡಿ, ಸಖತ್ತು ರಶ್ ಇದೆ ಗುರು. ಚರಣ. ಸೊ ಗೈಸ್ ಇದು ಮಂಟಪ. ಬನ್ನಿ ಒಳಗಡೆ ಹೋಗೋಣ.
ಬ್ರೋ, ಇನ್ಸ್ಟಾಗ್ರಾಮ್.
ಸೊ ಗೈಸ್ ನೋಡ್ತಾ ಇದ್ದೀರಲ್ಲ, ಇದು ಒಳಗಡೆದಿದು.
ಸೊ ಗೈಸ್, ನೋಡ್ತಾ ಇದ್ದೀರಲ್ಲ, ನಾನು ಇಲ್ಲಿ ಒಳಗಡೆ ಬಂದೆ. ಇಲ್ಲೆಲ್ಲ ಅವ್ರು ಏನಾದ್ರು ಹರಕೆ ತೀರ್ಸ್ಕೊಂಡಿದ್ರೆ ಅವ್ರು ದೇವ್ರ ಸುತ್ತ ಏನೋ ದಿಂಡ್ ನಮಸ್ಕಾರ ಹಾಕ್ತಾರೆ, ಅದು ಕೂಡ ಇದೆ. ಅದು ಡೀಟೇಲ್ ಆಗಿ ನಾಳೆ ನಾನು ನಿಮ್ಗೆ ತೋರಿಸ್ತೀನಿ. ಇವತ್ತು ಬಂದ್ಬಿಟ್ಟು 19ನೇ ತಾರೀಕು ನೋಡಿ ಜಾತ್ರೆ ಯಾವ ಥರ ನಡೀತಾ ಇದೆ, ದಾವಣಗೆರೆ ದುರ್ಗಾಂಬಿಕಾ ಜಾತ್ರಾ ಮಹೋತ್ಸವ 2024. ಸೊ ನೋಡಿ ಈ ಥರ ಇದೆ, ಇನ್ನು ಜನಸಾಗರ ಇದೆ, ಇನ್ನು ಈ ಸಾಯಂಕಾಲ ಇನ್ನ ಜಾಸ್ತಿ ಜನ ಬರ್ತಾರೆ. ಸೊ ಇವಾಗ ಡೇ ತೋರಿಸ್ತೀನಿ, ನೈಟಿಂದ ಒಂದು ಬ್ಲಾಗ್ ಮಾಡ್ತೀನಿ. ಸೊ ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗುತ್ತೆ ಗೊತ್ತಿದೆ ಅಲ್ಲ, ಏನು ಮಾಡ್ತೀರಾ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಬನ್ನಿ ನೋಡೋಣ.
ಅದು ಜಾತ್ರೆಗೆ ಹಮೇಶಾ ಬರ್ತೀವಿ ರೀ, ಒಟ್ಟ 3 ವರ್ಷಕ್ಕೊಮ್ಮೆ ಒಂದು ನಾಲ್ಕೈದು ಸಲ ಆದ್ರ ಬರಕತ್ತೆ. ಒಳ್ಳೆ ಜಾತ್ರೆ.
ರಿಲೇಟಿವ್ಸ್ ಇದಾರ ಇಲ್ಲಿ?
ರಿಲೇಟಿವ್ಸ್ ಅದಾರ ಇಲ್ಲೆಲ್ಲ, ಹಳೇದವ್ರು ಅದಾರ ರೀ.
ಮತ್ತೆ ದೇವ್ರ ಬಗ್ಗೆ ಹೇಳ್ರಿ ನೀವು.
ದೇವ್ರ ಬಗ್ಗೆ ಭಾಳ ಬೆಸ್ಟ್, ಭಾಳ ಇದು ನಡ್ಕೋತಾರೆ ಜನರೆಲ್ಲ. ನಂಬಿಕೆ ರೀ ಭಾಳ ದೇವ್ರ ಬಗ್ಗೆ, ಶಕ್ತಿ ರೀ ಅದೇನೇ ಒಂದು ದೇವ್ರ ಬಗ್ಗೆ.
ನಮಸ್ತೆ ರೀ, ನನ್ನ ಹೆಸರು ಲಕ್ಷ್ಮಿ. ನಮ್ದು ಇಲ್ಲಿ ನಮ್ಮ ನಾದ್ನಿಯವ್ರು ಇರ್ತಾರ್ರಿ, ಅವ್ರು ಕರೆದಿದ್ರು ಬಂದೀವಿ. 3 ವರ್ಷಕ್ಕೆ ಒಂದ್ಸಲ ಬರ್ತೀವಿ. ಅಂದ್ರೆ ನಮ್ಗೆ ಭಾಳ ನಂಬಿಕೆ ಐತ್ರಿ ದೇವ್ರ ಮೇಲೆ. ಭಾಳ ನಮ್ಗೆ ಏನಂದ್ರೆ ಏನು ಅನ್ಕೊಂತೀವಿ ಅದು ಆಗ್ಬಿಡ್ತೈತ್ರಿ. ಅಷ್ಟೇ, ಇಷ್ಟೇ ವಿಷಯ.
ತೋರ್ಸ.